ಗರ್ಗರಿಯಾದ ಸಿಹಿ ಮತ್ತು ಖಾರದ ಈ ಶಂಕರಪೊಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹರಿ ಓಂ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಒಂದು ಶಂಕರಪೊಳೆಯನ್ನು ಮಾಡೋಣ ಅಂತ ನಾನು ಇಲ್ಲಿ ಒಂದು ಎರಡುನೂರು ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ, ಒಂದು ಎರಡು ಚಮಚದಷ್ಟು ಚಿರೋಟಿ ರವೆ, ಚೂರು ಅರಿಶಿನ, ಹಾಗೆ ಒಂದು ನಾಲ್ಕು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಲೋಟಕ್ಕಿಂತ ಕಡಿಮೆ ಸಕ್ಕರೆ, ಸಕ್ಕರೆಯನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ ಮಿಕ್ಸರ್ ಬೌಲಲ್ಲಿ. ಹಾಗೆ ಇಲ್ಲಿ ಒಂದು ಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಚಮಚದಷ್ಟು ತುಪ್ಪ, ಹಾಗೆ ಕರಿಯಲು ಬೇಕಾದಷ್ಟು ಎಣ್ಣೆ. ಯಾವ ಮಿಕ್ಸಿ ಬೌಲಲ್ಲಿ ನಾನು ಸಕ್ಕರೆಯನ್ನು ಪುಡಿ ಮಾಡಿದ್ದೋ ಅದರಲ್ಲಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಈಗ ಇದಿಷ್ಟನ್ನು ಬಳಸಿ ಒಂದು ಶಂಕರಪೊಳೆ ಮಾಡಬೇಕು. ಅದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ. ತುಪ್ಪವನ್ನು ಕಾಸ್ಕೊಳ್ಳೋಣ. ಎರಡು ಚಮಚ ತುಪ್ಪವನ್ನು ಕರಗಲಿಕ್ಕೆ ಇಟ್ಕೊಂಡಿದ್ದೀನಿ, ಬಾಕಿ ಎಲ್ಲ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಬಿಡೋಣ. ಈಗ ಬೌಲಿಗೆ ನಾವೆಲ್ಲವನ್ನು ಸೇರಿಸ್ಕೊಳ್ಳೋಣ. ಇಟ್ಕೊಂಡಂತಹ ಮೈದಾ ಹಿಟ್ಟು, ಸಕ್ಕರೆ ಪುಡಿ, ಚಿರೋಟಿ ರವೆ, ಅಚ್ಚ ಖಾರದ ಪುಡಿ, ಒಂದು ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಎಳ್ಳನ್ನು ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲಿ ನಾನು ಎಳ್ಳನ್ನು ತಗೋತಾ ಇಲ್ಲ. ಎಲ್ಲವನ್ನು ನೀಟಾಗಿ ಮಿಶ್ರಣ ಮಾಡ್ಕೊಂಬೋಣ. ತುಪ್ಪ ಕಾದಿದೆ, ಅದಕ್ಕೆ ಸೇರಿಸ್ಕೊಂಬೋಣ. ಮಿಶ್ರಣ ಮಾಡ್ಕೊ ಈಗ ಇದನ್ನು ಮಿಶ್ರ ಮಾಡ್ಕೊಂಬೋಣ ಚೆನ್ನಾಗಿ. ನಾವು ತುಪ್ಪ ಅಥವಾ ಎಣ್ಣೆ ಏನನ್ನಾರು ಕಾಸಿ ಹಾಕಿದಾಗ ಅದು ಗರ್ಗರಿಯಾಗಿ ಬರುತ್ತೆ.
ಏನಿಲ್ಲ, ಇದು ತುಪ್ಪದ ಅಂಶ ಪ್ರತಿಯೊಂದು ಕಣಕ್ಕೆ ಹೋಗಬೇಕು ಅಂತಷ್ಟೇ. ನಾವು ತುಪ್ಪವನ್ನು ಹಾಕ್ಕೊಂಡ್ಮೇಲೆ ಕೂಡ ಬಾಕಿ ವಸ್ತುಗಳನ್ನು ಹಾಕ್ಕೋಬೋದು. ನಾನು ಎಲ್ಲವನ್ನು ಒಟ್ಟಿಗೆ ಮಿಶ್ರಣ ಮಾಡಿಕೊಂಡು ಹಾಕಿದ್ದೀನಿ. ಬರೀ ಖಾರ ಮಾಡ್ತಾರೆ ಅಥವಾ ಬರೀ ಸಿಹಿ ಮಾಡ್ತಾರೆ, ಇದರಲ್ಲಿ ದಪ್ಪ ಬಿಸ್ಕತ್ ಥರ ಶಂಕರಪೋಳಿ ಮಾಡ್ತಾರೆ. ನಾನಿಲ್ಲಿ ಸಿಹಿ ಖಾರ ಮಿಶ್ರಿತವಾಗಿ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಕಲಿಸ್ಕೊಂಬೋಣ. ಇದನ್ನು ಗಟ್ಟಿಯಾಗಿ ಕಲಿಸ್ಕೊಂಬೋಣ. ಇದನ್ನು ಕಲಸಿದ ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ನಾವು ಮುಚ್ಚೆ ಇಡಬೇಕಾಗತ್ತೆ ಇದನ್ನು. ಆಮೇಲೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೆ ಹೊಂದ್ಕೊಂಡಿರುತ್ತೆ ಹಿಟ್ಟು ನೀಟಾಗಿ. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಇದೆ. ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಬೋದು, ಆದರೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಸಾಟೆ ಜಾಸ್ತಿ ಹಾಕೋಬೇಕು. ನಾವಿಲ್ಲೇನು ಎರಡು ಚಮಚ ತುಪ್ಪ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಅದು ತಣ್ಣಗಾದ್ಮೇಲೆ ಮೆತ್ತಗಾಗುವಂಥ ಸಾಧ್ಯತೆ ಇರುತ್ತೆ. ಓಕೆ, ಈಗ ಇದನ್ನು ಒಂದು ಬಟ್ಟೆ ಅಥವಾ ನಾನು ಯಾವ ಹಿಟ್ಟಲ್ಲಿ ಮೈದಾ ತೊಗೊಂಡಿದ್ನೋ ಅದೇ ಬೌಲನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಇದನ್ನು ಲಟ್ಟಿಸ್ಕೊಳ್ಳೋಣ. ಹಿಟ್ಟು ನೆಂದಿದೆ, ಇದನ್ನು ಈಗ ಲಟ್ಟಿಸ್ಕೊಳ್ಳೋಣ ಚಪಾತಿ ಥರ. ಚಪಾತಿಗಿಂತ ಒಂಚೂರು ತೆಳ್ಳಗೆ ಲಟ್ಟಿಸ್ಕೋಬೇಕು ಇದನ್ನು. ಯಾಕಂದ್ರೆ ತುಂಬ ಉಬ್ಬು ಬಿಟ್ಟರೆ ಅದು ಮೆತ್ತಗಾಗ್ಬಿಡುತ್ತೆ ಅದಕ್ಕೆ. ಸೊ ಚಪಾತಿಗಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಮಾಡ್ತೀನಿ ಅದಕ್ಕಿಂತ ನೋಡಿ. ಇದನ್ನು ಹಿಟ್ಟು ನಾವು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವುದ್ರಲ್ಲಾದ್ರು ಹತ್ಕೋಬೋದು. ನಾನು ಗೋಧಿ ಹಿಟ್ಟಲ್ಲಿ ಹತ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಲಟ್ಟಿಸ್ಕೋಬೇಕು. ಸ್ವಲ್ಪ ಟೈಟ್ ಬರುತ್ತೆ ಪ್ರಾರಂಭದಲ್ಲಿ ನಮಗೆ ಕೈ ಕೂರೋ ತನಕ. ಯಾಕಂದರೆ ಚಪಾತಿ ಮೈದಾ ಹಿಟ್ಟಾಗಿ ಚಪಾತಿ ಗೋಧಿ ಹಿಟ್ಟಾಗಿರೋದ್ರಿಂದ ಬಹಳ ಈಸಿಯಾಗಿ ನಾವು ಲಟ್ಟಿಸಿರ್ತೀವಿ.
ಅವಾಗ ಅವಾಗ ತೆಗೆದು ಸ್ವಲ್ಪ ಡಸ್ಟ್ ಮಾಡ್ಕೋಬೇಕಿಲ್ಲಿ, ಯಾಕಂದರೆ ಎತ್ತಿ ಹಾಕಬೇಕಲ್ಲ ಬಾಣಲಿಗೆ, ಹಾಗಾಗಿ. ನಾವು ಸಂಜೆ ಸ್ನ್ಯಾಕ್ಸಿಗೆ ಎಷ್ಟೇ ರೀತಿ ತಿಂಡಿಗಳನ್ನು ಮಾಡ್ಕೋಬೋದು, ಆದರೆ ನಾವು ಹಬ್ಬ ಅಂತ ಮಾಡುವಾಗ ನಮಗೆ ಸಾಂಪ್ರದಾಯಿಕ ಅಡುಗೆಗಳೇ ಅಲ್ಲಿ ಪ್ರಧಾನ ಅನಿಸುತ್ತೆ. ನಮಗೆ ನಮ್ಮ ಅಜ್ಜ ಅಜ್ಜಿ ಮಾಡ್ತಾ ಇರೋದು, ನಮ್ಮ ಅಪ್ಪ ಅಮ್ಮ ಮಾಡ್ತಾ ಇದ್ದಿದ್ದ ತಿಂಡಿಗಳು ಆ ಸಮಯದಲ್ಲಿ ಹೆಚ್ಚು ನೆನಪಾಗ್ತವೆ. ಸೊ ಶಂಕರ್ಪೊಳೆ ಒಂದು ಕೂಡ ಒಂದು ಶಂಕರ್ಪೊಳೆನ ಅದು ಮಹಾರಾಷ್ಟ್ರ ಕಡೆ ಎಲ್ಲ ಸ್ವಲ್ಪ ಬಿಸ್ಕೆಟ್ ರೀತಿಯಲ್ಲಿ ಮಾಡ್ತಾರೆ, ಅದನ್ನು ದಪ್ಪಗೆ ಸಕ್ಕರೆ ಹಾಕಿ. ನಾನು ಇದರಲ್ಲಿ ನಾನು ಬಾಲ್ಯದಲ್ಲಿ ತಿಂದಿದ್ದು ಉಪ್ಪು ಖಾರ ಮತ್ತು ಸಿಹಿ ಮಿಶ್ರಿತವಾದಂಥ ಶಂಕರ್ಪೊಳೆನೇ ಜಾಸ್ತಿ ತಿಂದಿದ್ದೀನಿ. ಹಾಗಾಗಿ ನಾನು ಕೂಡ ಇದನ್ನೇ ಮಾಡ್ತಾಯಿದ್ದೀನಿ. ಸೊ ಈಗ ಇಷ್ಟು ದಪ್ಪ ಆಗಿದೆ ಇದು. ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾದಂತಹ ಕರ್ಜಿಕಾಯಿ ಕಟ್ ಮಾಡ್ತೀವಲ್ಲ ಅದರಲ್ಲಿ ಚೌಕ ಮಾಡಲ್ಲ ಇದನ್ನು, ನಮಗೆ ಗೊತ್ತಿದೆ. ಸ್ವಲ್ಪ ಕ್ರಾಸ್ ಕ್ರಾಸ್ ಕಟಿಂಗ್ ಮಾಡ್ತೀವಿ. ಶಂಕರ್ಪೊಳೆ ಅಂತಂದರೆ ಅದು ಒಂದು ವಜ್ರಾಕೃತಿಯಲ್ಲಿ ಇದ್ರೇ ಅದಕ್ಕೆ ಒಂದು ನೋಡಲಿಕ್ಕೂ ಚೆಂದ, ಅದನ್ನು ಶಂಕರ್ಪೊಳೆ ಅಂತ ಕರೀಲಿಕ್ಕೂ ಕೂಡ ಖುಷಿಯಾಗತ್ತೆ ಅವಾಗ. ಈಗಾಗಲೇ ಒಂದು ಕಡೆ ನಾನು ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಕ್ರಾಸೇ ಕಟ್ ಮಾಡಬೇಕು. ನಮಗೆ ಎಲ್ಲವೂ ಒಂದೇ ಸೈಜ್ ಬೇಕು ಅಂದಾಗ ನಾವು ಇದನ್ನು ಒಂದು ಚೌಕಾಕಾರದಲ್ಲಿ ಕಟ್ ಮಾಡಿಕೊಂಡು ಮಾಡ್ಬೋದು. ನಾನು ರೌಂಡಲ್ಲೇ ತೊಗೊಂಡಿದ್ದೀನಿ ಇದನ್ನು. ಎಸ್, ಈಗ ನೋಡಿ ಇಲ್ಲಿ ಹೀಗೆ ಈ ಥರದಲ್ಲಿ ಬಂದಿದೆ ಇದು. ಎಣ್ಣೆ ಕಾದಿದೆಯಾ ನೋಡಿಕೊಂಡು ಇದರಲ್ಲಿ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆಯಾ ನೋಡ್ಕೊಂಬಿಡೋಣ. ಎಣ್ಣೆ ಹದವಾಗಿ ಕಾದಿದೆ. ಈಗ ಸ್ವಲ್ಪ ಉರಿ ಸಣ್ಣ ಮಾಡ್ಕೊತೀನಿ ಈಗ. ಎಸ್, ಒಂದೇನಂದರೆ ಇದನ್ನು ಕೈ ಬಿಡೋ ಹಾಗೆ ಇಲ್ಲ, ಕಂಟಿನ್ಯೂಸ್ ನಾವು ಆಡಿಸ್ತಾ ಇರ್ಬೇಕು ಇದನ್ನು. ಯಾಕಂದರೆ ಸ್ವಲ್ಪ ತೆಳು ಪರ ಇರೋದ್ರಿಂದ ಅದು ಕತ್ಕೊಂಡ್ಬಿಡುತ್ತೆ ಬೇಗ. ಇದನ್ನು ಮಾಡುವಾಗ ಇಬ್ಬರಿದ್ರೆ ಬಹಳ ಅನುಕೂಲ, ನೀಟಾಗಿ ಮಾಡ್ಕೋಬೋದು. ನಾವು ಖಾರದ ಪುಡಿ ಹಾಕಿರೋದ್ರಿಂದ ಇದು ಬಣ್ಣ ಸ್ವಲ್ಪ ಕೆಂಪೇ ಬರುತ್ತೆ. ಬರೇ ಸ್ವೀಟಿನ ಮಾಡಿದ್ರೆ ಒಳ್ಳೆ ಕಲರ್ ಬರುತ್ತೆ ಮಾತ್ರ. ಇದನ್ನೀಗ ತೆಗೆದುಬಿಡೋಣ. ನೋಡಿ, ಹೀಗೆ ಬಂದಿದೆ. ಇನ್ನೊಂದು ಬ್ಯಾಚ್ ಆಗೋ ತನಕ ನಾನು ಒಲೆಯನ್ನು ಆಫ್ ಮಾಡ್ಕೊಂಡಿರ್ತೀನಿ, ಸ್ವಲ್ಪ ಲಟ್ಟಿಸ್ಕೊಳ್ಳೋ ತನಕ ಅದು, ಇಲ್ಲಾಂದರೆ ಎಣ್ಣೆ ಕಾದೋಗ್ಬಿಡುತ್ತೆ.
ನೀಟಾಗಿ ಕಟ್ ಮಾಡ್ಕೊಂಬೋಣ. ಇದನ್ನೆಲ್ಲ ಎತ್ಕೊಂಬಿಡೋಣ. ಈಗ ಕಟ್ ಮಾಡ್ಕೊಂಡಿರೋದನ್ನೆಲ್ಲ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಮಧ್ಯಮ ಉರಿನಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ಶಂಕರಪೊಳೆ ಅವಲಕ್ಕಿ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಕಲಸಿದ ಅವಲಕ್ಕಿ ಜೊತೆಗೆ ಇದನ್ನ ಇಟ್ಕೊಂಡು ತಿಂತಾ ಇದ್ದರೆ ಆಹಾ, ಸಖತ್ತಾಗಿರುತ್ತೆ. ಕರೆಕ್ಟಾಗಿದೆ, ತಕ್ಕೊಂಬಿಡೋಣ. ಒಲೆಯನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ.
ಎಣ್ಣೆಗೆ ಹಾಕುವಾಗ ಸ್ವಲ್ಪ ಹುಷಾರಿಯಲ್ಲಿ ಹಾಕಬೇಕು, ದೂರದಿಂದ ಹಾಕಿ. ಯಾಕಂದರೆ ಸಡನ್ನಾಗಿ ಅಕಸ್ಮಾತ್ ನಮಗೆ ಹಿಂಗೆ ಒಟ್ಟಿಗೆ ಹಾಕೋಕ್ಕಾಗಲಿಲ್ಲ ಅಂದರೆ ಕೈಯಲ್ಲಿ ನಾಲ್ಕು ನಾಲ್ಕು ತೊಗೊಂಡು ಹಾಕ್ಬೋದು. ಉರಿ ಸಣ್ಣ ಮಾಡಿಕೊಂಡು ಹಾಕಿದ್ರೂ ಬರುತ್ತೆ. ಉರಿ ಸಣ್ಣ ಮಾಡಿ ಇದನ್ನು ತಕ್ಕೊಂಬಿಡೋಣ. ಇನ್ನೂರು ಗ್ರಾಮ್ ಮೈದಾ ಹಿಟ್ಟಿನಲ್ಲಿ ಇಷ್ಟು ಶಂಕರಪೊಳೆಗಳು ಆಗಿದ್ದಾವೆ. ಬಹಳ ಮೃದುವಾದಂತಹ ಒಳ್ಳೆ ಗರಿಗರಿಯಾದಂತಹ ಒಂದು ಸ್ನ್ಯಾಕ್ಸ್ ಶಂಕರಪೊಳೆ ಬಹಳ ಚೆನ್ನಾಗಿ ಆಗಿದೆ. ಟೇಸ್ಟ್ ಕೂಡ ಚೆನ್ನಾಗಿದೆ. ಸಕ್ಕರೆ ಮತ್ತು ಖಾರದ ಪುಡಿಯನ್ನು ನಿಮ್ಮ ಒಂದು ಮನೆಯ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಪೂರ್ತಿ ಕೆಂಪು ಕೆಂಪಗಲ್ಲ, ಸ್ವಲ್ಪ ಕೆಂಪಗೆ ಕರೀರಿ. ಅದರಿಂದ ಏನಾಗುತ್ತೆ ಅಂದರೆ ಒಂದು ವಾರ ಹತ್ತು ದಿವಸ ನಾವು ಇಟ್ಕೊಂಡು ತಿನ್ಬೋದು ಆರಾಮಾಗಿ. ತುಂಬ ಬಿಳಿಯಾಗಿ ತೆಗೆದ್ರೆ ಅದು ಬೆಂದಿರೋದಿಲ್ಲ. ಇದು ಚೆನ್ನಾಗಿದೆ, ಪರವಾಗಿಲ್ಲ. ಇದು ಇಷ್ಟು ಹದ ಕರೆದ್ರೂ ಸಾಕು.